ಇಲ್ಲಿ ನೋಡಿ, ಎಲ್ಲ ಕಡೆಗಳಲ್ಲಿ ಸಾರಿಯ ಮೇಳದಲ್ಲಿ ಭರ್ಜರಿ ಆದ ಆಫರ್ ಕೊಡ್ತಿರುವಾಗ ಪುತ್ತೂರಿನ ಒಂದು ಕಡೆ ಹತ್ತು ಸಾರಿಗಳನ್ನ ಪರ್ಚೇಸ್ ಮಾಡಿದ್ರೆ ಕೇವಲ ಎಂಟುನೂರ ತೊಂಬತ್ತು ರೂಪಾಯಿ ಕೊಟ್ರೆ ಆಯ್ತಂತೆ. ಅದು ಹೌದು ಕೂಡ, ಅಲ್ಲಿ ಸೇರಿರುವಂತ ಕಸ್ಟಮರ್ಗಳು ಅದನ್ನೇ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಕಲರಿನ ಬೇರೆ ಬೇರೆ ವೆರೈಟಿಯ ಸಾರಿಗಳನ್ನ ಎಂಟುನೂರ ತೊಂಬತ್ತು ರೂಪಾಯಿ ಕೊಟ್ಟು ಹತ್ತು ಸಾರಿ ತಗೊಂಡು ಹೋಗ್ತಾ ಇದ್ದಾರೆ. ಎಂತ ಆಫರ್ ಇದು! ಇಷ್ಟು ಆಫರ್ಸ್ಗಳನ್ನ ಕೊಡ್ತಿರುವಾಗ ನಾನ್ ತಿಳ್ಕೊಳ್ಳೋದು ಮುಂದಿನ ವರ್ಷದಿಂದ ಈ ಮಾನ್ಸೂನಿಗೆಲ್ಲ ಫ್ರೀಯಾಗಿ ಕೊಟ್ಟು ಬಿಡ್ತಾರ ಅಂತ. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಈ ಮಾನ್ಸೂನ್ ಸ್ಟಾರ್ಟ್ ಆಗಿ ಎಲ್ಲ ಕಡೆಗಳಲ್ಲಿ ಮಾನ್ಸೂನ್ ಮೇಳ, ಮಾನ್ಸೂನ್ ಆಫರ್, ಮಾನ್ಸೂನ್ ಆಫರ್. ಬಟ್ಟೆಗಳ ಅಂಗಡಿಗಳಲ್ಲಂತೂ ನೋಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೂ ಮಾನ್ಸೂನ್ ಆಫರ್ ಅನ್ನು ಕೊಡ್ತಾ ಇದ್ದಾರೆ. ಸೊ ಈ ಜನರಿಗೆ ಯಾವ ಶಾಪಿಗೆ ಹೋಗೋದು ಅಂತ ಹೇಳೋದ್ರ ಬಗ್ಗೆ ಕನ್ಫ್ಯೂಷನ್ಸ್ ಆಗ್ತಾ ಇರ್ಬೋದು. ಅಷ್ಟು ಆಫರ್ಸ್ಗಳು. ಈ ಕಡೆ ಲೇಡೀಸ್ ಡ್ರೆಸ್ಗೆ ಬಂದ್ರೆ ಲೇಡೀಸ್ ಡ್ರೆಸ್ಗಳಿಗೆ ಆಫರ್, ಜೆಂಟ್ಸ್ಗೆ ಬಂದ್ರೆ ಜೆಂಟ್ಸ್ಗಳಿಗೆ ಆಫರ್, ಫ್ಯಾಮಿಲಿ ಬಂದ್ರೆ ಫ್ಯಾಮಿಲಿಗಳಿಗೆ ಆಫರ್, ಹೀಗೆ ಎಲ್ಲ ಕಡೆಗಳಲ್ಲಿ ಆಫರ್ ಕೊಡ್ತಾ ಇದ್ದಾರೆ. ಹಾಗೆ ಇವತ್ತಿನೊಂದು ಆಫರ್ ಇರುವಂತ ಒಂದು ಜಾಗ ಕುಂಕುಮ್ ಸುಳ್ಯದಲ್ಲಿ ನಾನು ಹಾಕಿದ್ದೆ ಎಂಬತ್ತೊಂಬತ್ತು ರೂಪಾಯಿಯಿಂದ ಸಾರಿಗಳು ಅಂತ. ಸೊ ಹೌದು, ಪುತ್ತೂರಿನಲ್ಲಿ ಅವರದ್ದೇ ಒಂದು ಸಂಸ್ಥೆ, ಬಸ್ ಸ್ಟ್ಯಾಂಡ್ ಹತ್ರ ಒಂದು ಗಾಂಧಿ ಕಟ್ಟೆ ಅಂತ ಇದೆ, ದಿನೇಶ್ ಭವನ ಇದೆ, ಅದರ ಪಕ್ಕದಲ್ಲಿ ಪುತ್ತೂರಿನ ಕುಂಕುಮ್ ಇಂಟರ್ನ್ಯಾಷನಲ್ ಇದೆ. ಇಲ್ಲಿ ಕೂಡ ಭರ್ಜರಿ ಆಗಿರುವಂತಹ ಆಫರ್ಗಳನ್ನ ಕೊಟ್ಟಿದ್ದಾರೆ. ನಿಮಗೆ ಕ್ವಾಲಿಟಿಯಾಗಿ ಪ್ರೀಮಿಯಂ ರೇಂಜಿನ ಸಾರಿಗಳು ಬೇಕು ಅಂತ ಹೇಳಿದ್ರು ಇದೆ. ಕಡಿಮೆ ರೇಂಜಿನಿಂದ ಒಂದು ಎಂಬತ್ತೊಂಬತ್ತು ರೂಪಾಯಿಯಿಂದ ಬೇಕು ನನಗೆ ಸಾರಿಗಳು ಅಂತ ಹೇಳಿದ್ರೆ ಅದು ಕೂಡ ಅಲ್ಲಿ ಸಿಗ್ತಾ ಇದೆ. ಇವಾಗ ನಾನು ಅಲ್ಲಿ ಹೋದೆ, ಹೋದಾಗ ಕಸ್ಟಮರ್ಗಳು ತುಂಬಿ ತುಳುಕ್ತಾ ಇದ್ದಾರೆ. ಇಲ್ಲಿ ಜೆಂಟ್ಸ್ ಬಂದಿದ್ದಾರೆ, ಮಕ್ಕಳು ಬಂದಿದ್ದಾರೆ, ಲೇಡೀಸ್ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ಎಷ್ಟು ಬಹಳಷ್ಟು ಡ್ರೆಸ್ಸಸ್ಗಳ ಪರ್ಚೇಸ್ ಆಗ್ತಾ ಇದೆ. ಸೊ ಹಾಗಾಗಿ ನಿಮಗೂ ಕೂಡ ಈ ಕುಂಕುಮಿಂದ ಡ್ರೆಸ್ ಪರ್ಚೇಸ್ ಮಾಡೋದಿದ್ರೆ ಇದು ಬೆಸ್ಟ್ ಆಗಿರುವಂತ ಟೈಮ್ ಪುತ್ತೂರಿನಲ್ಲಿ. ನೀವು ಸುಳ್ಯದಲ್ಲಿ ಆಫರ್ ಹಾಕಿದಾಗ ಪುತ್ತೂರಿನವರು ಸುಳ್ಯಕ್ಕೆ ಬರ್ಲಿಕ್ಕೆ ಟೈಮ್ ತುಂಬಾ ತಗೊಳ್ತದಲ್ಲ, ಅದಕ್ಕಾಗಿ ನೀವು ಪುತ್ತೂರಿಗೆ ಬಂದೇ ಪರ್ಚೇಸ್ ಮಾಡಬಹುದು. ಸೊ ಇಲ್ಲಿ ಬಂದಾಗ ಸಾರಿಗಳು ಈ ಮಾನ್ಸೂನ್ ಸೇಲ್ ಅಲ್ಲಿ ಎಂಬತ್ತೊಂಬತ್ತು ರೂಪಾಯಿಯಿಂದ ಸೇಲ್ ಮಾಡ್ತಾ ಇದ್ದಾರೆ. ಬಂದಿರುವಂತ ಆಲ್ಮೋಸ್ಟ್ ಜನ ನಮಗೆ ಡೈಲಿ ವೇರ್ಗೆ ಆಗ್ಬೋದು ಅಥವಾ ಮನೆಯಲ್ಲಿ ಉಟ್ಕೊಳ್ಳೋರಿಗೆ ಆಗ್ಬೋದು, ನಿಮ್ಮ ಯೂಸ್ಗಳಿಗೆ ಯಾವ ರೀತಿ ಬೇಕು ಆ ರೀತಿಯ ಸಾರಿಗಳನ್ನ ಅಲ್ಲಿ ಬಳಸ್ಕೊಳ್ಬಹುದು ಅಂತ ಒಂದು ಡೌಟ್ ಕೂಡ ಇದೆ. ಇದೊಂದು ವಿಡಿಯೋ ನೀವು ನೋಡ್ಲೇಬೇಕು. ಎಂಟುನೂರ ತೊಂಬತ್ತು ರೂಪಾಯಿ ಕೊಟ್ರೆ ಬೇರೆ ಬೇರೆ ಕಲರ್ಗಳಲ್ಲಿರುವಂತಹ ಹತ್ತು ಸಾರಿಗಳನ್ನ ಈ ಒಂದು ಶಾಪ್ ಇಂದ ಪಡ್ಕೊಂಡು ಹೋಗ್ಬೋದು. ಬಂಧುಗಳೇ, ಇದು ಯಾವ ಜಾಗ ಗೊತ್ತಾ? ಪುತ್ತೂರಿನ K S R T C bus ನಿಲ್ದಾಣದ ಪಕ್ಕದಲ್ಲಿ ಗಾಂಧಿ ಕಟ್ಟೆ ಅಂತ ಇದೆ.
ಆ ಗಾಂಧಿಕಟ್ಟೆಯ ಎದುರು ಭಾಗದಲ್ಲಿ ದಿನೇಶ್ ಭವನ ಇದೆ. ಅದರ ಎದುರು ಭಾಗದಲ್ಲಿ ಪೂರ್ವಿಕಾ ಮೊಬೈಲ್ಸ್ ಇದೆ. ಹೀಗೆ ಅಲ್ಲಿ ಬಂದಾಗ ಶಾಲಾ ಮಕ್ಕಳೆಲ್ಲ ಮೂವಿ ನೋಡಿ ಬರ್ತಾ ಇದ್ರಂತೆ. ನನ್ನ ಕಾರ್ ನೋಡಿದ್ದೇ ತಡ, ಎಲ್ಲ ಮಕ್ಕಳು ಹಾಯ್ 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 ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಫೇಸ್ ಇದರಲ್ಲಿ ಕಂಡ್ರೆ ಅವರಿಗೆ ನಮಸ್ತೆ. ಹಾಗೆ ಈ ಪೂರ್ವಿಕಾ ಮೊಬೈಲ್ಸ್ನ ಎದುರು ಭಾಗದ ಕುಂಕುಮ್ ಫ್ಯಾಷನ್ ವೆಡ್ಡಿಂಗ್ ಸೆಂಟರ್ ಇದು. ಇಲ್ಲಿ ಮಕ್ಕಳಿಗೆ, ಮಹಿಳೆಯರಿಗೆ, ಯುವಕರಿಗೆ, ಪುರುಷರಿಗೆ ಎಲ್ರಿಗೂ ಕೂಡ ಡ್ರೆಸ್ ಇದೆ. ಸಾಕಷ್ಟು ಆಫರ್ಸ್ಗಳು ಇಲ್ಲಿದೆ ಅಂತ ಹೇಳೋದ್ರ ಬಗ್ಗೆ ಗೊತ್ತಾಯಿತು. ಅದರ ಓನರ್ ನನಗೆ ಕಾಲ್ ಮಾಡಿದರು. ಸುಳ್ಯದಲ್ಲಿ ವಿಡಿಯೋ ಮಾಡಿದ್ದೆ. ಸುಳ್ಯದಲ್ಲಿ ವಿಡಿಯೋ ಮಾಡಿದ ನಂತರ ಬೇರೆ ಬೇರೆ ಕಡೆಗಳಿಂದ ಎಂಬತ್ತ ಒಂಬತ್ತು ರೂಪಾಯಿಗೆ ಒಂದು ಸಾರಿ ಸಿಗ್ತದೆ, ಆ ರೇಟ್ನಿಂದ ಪ್ರಾರಂಭ ಆಗ್ತದೆ ಅಂತ ಹೇಳುವಂಥದ್ದು ಗೊತ್ತಾಯಿತು. ಆ ವಿಡಿಯೋದ ನಂತರ ಸಾಕಷ್ಟು ಕಡೆಯಿಂದ ಎಲ್ಲರೂ ಬಂದು ಸಾರಿಗಳ ಪರ್ಚೇಸನ್ನು ಮಾಡಿದರು. ಮಕ್ಕಳಿಗೆ ಪ್ಯಾಂಟು, ಶರ್ಟು, ಹಾಗೆಯೇ ಯುವಕರಿಗೆ ಬೇಕಾಗಿರುವಂಥ ಶರ್ಟ್ಗಳು, ಪ್ಯಾಂಟ್ಗಳು ಎಲ್ಲವನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಒಳ್ಳೆಯ ರೆಸ್ಪಾನ್ಸು ಸುಳ್ಯದಲ್ಲಿ ಇದ್ದೇ ಇದೆ. ಹಾಗೆ ಪುತ್ತೂರಿನಲ್ಲಿರುವಂಥ ಈ ಸಂಸ್ಥೆಗೆ ಕೂಡ ಪುತ್ತೂರಿನವರು ಹಾಗೆಯೇ ಬೇರೆ ಬೇರೆ ಊರಿನವರು ಬಂದು ಅವರಿಗೆ ಬೇಕಾಗಿರುವಂಥ ಡ್ರೆಸ್ಗಳ ಪರ್ಚೇಸ್ ಮಾಡ್ತಾ ಇದ್ದಾರೆ. ಕೆಲವರೆಲ್ಲ ಹೇಳ್ತಾರೆ ಕುಂಕುಮಲ್ಲಿ ಡ್ರೆಸ್ ಒಳ್ಳೇದಿಲ್ಲ ಹಾಗೆ ಹೀಗೆ ಅಂತ. ಆದರೆ ಬಂದು ಪರ್ಚೇಸ್ ಮಾಡೋವರಿಗೆ ಗೊತ್ತಿದೆ ಅಲ್ಲಿಯ ಡ್ರೆಸ್ ಕ್ವಾಲಿಟಿಗಳು. ಎಂಬತ್ತೊಂಬತ್ತು ರೂಪಾಯಿಗೆ ಪರ್ಚೇಸ್ ಮಾಡಿರುವಂಥ ಸಾರಿಗಳು ಕೆಲವು ಸಮಯ ಯೂಸ್ ಮಾಡ್ಬೋದು. ಆದರೆ ಒಳ್ಳೆಯ ರೇಂಜಲ್ಲಿ ನಾವು ಪರ್ಚೇಸ್ ಮಾಡಿದರೆ ಸಾಕಷ್ಟು ಸಮಯ ಎಲ್ಲ ಶೋರೂಮ್ಗಳಲ್ಲಿ ಬ ತೆಗೆದುಕೊಳ್ಳುವಂತೆ ಇಲ್ಲಿ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಕುಂಕುಮ ಅವರ ಒಂದು ನಿಲುವು, ಅವರ ಒಂದು ಯೋಚನೆ ಇರೋದು ಏನಪ್ಪಾ ಅಂತ ಹೇಳಿದರೆ, ಕಡು ಬಡತನದಲ್ಲಿರುವವರು ಕೂಡ ಈ ರೀತಿಯ ಡ್ರೆಸ್ ಶಾಪಿಂದ ಸಾರಿಗಳ ಪರ್ಚೇಸನ್ನು ಮಾಡಬೇಕು ಅಂತ ಹೇಳೋದು. ಎಲ್ರಿಗೂ ಕೂಡ ಹೋಗಿ ದೊಡ್ಡ ದೊಡ್ಡ ಸಾರಿಗಳ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡುವಷ್ಟು ನಮ್ಮ ದೇಶ, ನಮ್ಮ ಊರು ಬೆಳೀಲಿಲ್ಲ. ಇನ್ನೂ ಕೂಡ ಒಂದೆರಡು ಸಾರಿಗಳಲ್ಲಿ ಫಂಕ್ಷನ್ಸ್ಗಳನ್ನು ಮುಗಿಸ್ತಕ್ಕಂಥವ್ರು, ಅದರಲ್ಲೇ ಇರುವಂಥ ಬಂಧುಗಳು ಇದ್ದಾರೆ, ತಾಯಂದಿರಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಹೊಸ ಸಾರಿ ಉಡುವಂಥ ಫೀಲ್ ಆಗಬೇಕು ಅಂತ. ದುಡ್ಡಿದ್ದವನಿಗೆ ಇಲ್ಲಿ ಕೊಡುವಂತಹ ಕಡಿಮೆ ರೇಟಿನ ಸಾರಿಯ ಬಗ್ಗೆ ಕಮೆಂಟ್ ಮಾಡ್ಬೋದು, ಅಥವಾ ಅದರ ಬಗ್ಗೆ ಒಂದಷ್ಟು ನಾವು ಕಳಪೆ ಮಟ್ಟದ ಮಾತುಗಳನ್ನು ಆಡ್ಬೋದು. ಆದರೆ ಬಡತನದಲ್ಲಿ ಕಷ್ಟದಲ್ಲಿರುವವರು ಹೊಸ ಸಾರಿಯನ್ನು ಉಡಬೇಕು ಅಂತ ಹೇಳಿ ಬಂದಾಗ ಅಲ್ಲಿ ಕುಂಕುಮೆ ಪ್ರಮುಖವಾದ ಪ್ರಥಮವಾದ ಸ್ನಾನವನ್ನು ಪಡ್ಕೊಳ್ತದೆ. ಅದಕ್ಕಾಗಿಯೇ ಇದು ಬಡವರಿಗೆ ಬಹಳಷ್ಟು ಒಳ್ಳೆಯ ಸಾರಿಗಳನ್ನು ಕೊಡುವಂಥ ಸಂಸ್ಥೆ. ಹಾಗೆಯೇ ಮೆನ್ಸ್ ಜೀನ್ಸ್ ನಾನ್ನೂರ ಐವತ್ತಕ್ಕೆ, ಶರ್ಟ್ ನೂರ ತೊಂಬತ್ತೊಂಬತ್ತಕ್ಕೆ, ಹಾಗೆಯೇ ವೆರೈಟಿ ವೆರೈಟಿ ಶರ್ಟ್ಗಳೆಲ್ಲ ನೋಡಿ ನೂರ ತೊಂಬತ್ತೊಂಬತ್ತಕ್ಕೆ ಇಲ್ಲಿ ಹಾಕಿದ್ದಾರೆ. ಚೆನ್ನಾಗಿದೆ ಕಲೆಕ್ಷನ್ಸ್. ನಾವೇನು ಐದು ಸಾವಿರದ ಸಾರಿ ಅಥವಾ ಎರಡು ಸಾವಿರದ ಶರ್ಟ್ ತಗೊಂಡ್ರೆ ಹತ್ತು ವರ್ಷ ಯೂಸ್ ಮಾಡೋಕ್ಕಾಗಲ್ಲ. ಅದು ಕೂಡ ಹೆಚ್ಚಂದರೆ ಆರು ತಿಂಗಳು ಯೂಸ್ ಮಾಡ್ಬೋದು, ಕಲರ್ಗಳು ಹೋಗಿನೇ ಹೋಗುತ್ತೆ. ಹಾಗಿರುವಾಗ ಇಂತಹ ಆಫರ್ಗಳನ್ನು ಕೊಡ್ತಿರುವಾಗ ಕುಂಕುಮ್ನಿಂದ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೇನೆ. ಹಣ ಜಾಸ್ತಿ ಇದ್ದರೆ ಬೇರೆ ಕಡೆಯಿಂದಲೂ ಕ ನಾವು ಪರ್ಚೇಸನ್ನು ಮಾಡ್ಬೋದು. ಮಕ್ಕಳಿಗೆ ಬೇಕಾಗಿರುವಂಥ ಕೊಡೆಗಳಿದೆ, ಹಾಗೆಯೇ ವೆರೈಟಿ ವೆರೈಟಿ ಆಗಿರುವಂತಹ ಬೇರೆ ಬೇರೆ ಕಲೆಕ್ಷನ್ಸ್ಗಳು ಸಾಕಷ್ಟಿದೆ.
ಒಳ್ಳೆಯ ಆಫರ್, ರಿಯಾಯಿತಿ ಎಲ್ಲ. ಆ, ನೋಡಿ ಇಲ್ಲಿ ಲೆಗ್ಗಿನ್ಸ್ ತ್ರೀ ಫಿಫ್ಟಿ ಎರಡು ಪೀಸ್ ಲೇಡೀಸ್ಗಳಿಗೆ. ಹಾಗೆಯೇ ಕುರ್ತೀಸ್ ಆಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, ಇದೆಲ್ಲನೂ ಕೂಡ ಇದೆ. ಕೊಡೆಗಳನ್ನು ಬಂದು ಪರ್ಚೇಸ್ ಮಾಡ್ತಾರೆ, ಮಳೆಗಾಲ, ರೈನ್ ಕೋಟ್ಗಳಿದೆ. ಇದೆಲ್ಲ ಆ, ಯಾಕೆ ನಾವು ಕಡಿಮೆ ಸಿಗುವಾಗ ಬಿಡಬೇಕು? ನೋಡಿ, ಸ್ಪೋರ್ಟ್ಸ್ ಟೀ ಶರ್ಟ್ ಕೂಡ ಇದೆ. ಬನ್ನಿ, ಕುಂಕುಮಿಂದ ಕಲೆಕ್ಟ್ ಮಾಡ್ಕೊಳ್ಳಿ.